ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ನೀಡುತ್ತಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಿಹಾರ್ ಜೈಲಿಗೆ ಭೇಟಿ ನೀಡಿದ ಮಾಹಿತಿ ಪಡೆದಂತ High Power Committee. ಇತ್ತೀಚೆಗೆ ಹಂತ ಹಂತವಾಗಿ ಜೈಲಿನ ಕರ್ಮಕಾಂಡಗಳೆಲ್ಲವೂ ಕೂಡ ಹೊರಬಂದಿತ್ತು. ಜೈಲೋ ಅಥವಾ ರೆಸಾರ್ಟೋ ಅನ್ನುವ ಮಟ್ಟಿಗೆ, ಜೈಲೋ ಅಥವಾ ಮೋಜು ಮಸ್ತಿಯ ತಾಣವೋ ಅಂತ ಕನ್ಫ್ಯೂಸ್ ಆಗುವ ಮಟ್ಟಿಗೆ ಜೈಲುಗಳ ಕರ್ಮಕಾಂಡ ಹೊರಬಂದಿತ್ತು. ಜೈಲಿನ ವ್ಯವಸ್ಥೆ ಬಗ್ಗೆ ವರದಿ ನೀಡಲಿಕ್ಕೆ High Power Committee ರಚನೆ ಆಗಿತ್ತು. ಸರ್ಕಾರದನ್ನ ರಚನೆ ಮಾಡಿತ್ತು. ಎಡಿಜಿಪಿ ಹಿತೇಂದ್ರ ಅವರ ನೇತೃತ್ವದಲ್ಲಿ ಸಮಿತಿ ರಚನೆಯಾಗಿತ್ತು. ರಾಜ್ಯದ ಪ್ರಮುಖ ಜೈಲುಗಳಿಗೆ ಭೇಟಿ ಕೊಟ್ಟು ಸಮಿತಿ ಪರಿಶೀಲನೆಯನ್ನು ಕೂಡ ಮಾಡಿತ್ತು. ಜೈಲಿನಲ್ಲಿರುವಂತಹ ಲೋಪಗಳ ಬಗ್ಗೆ ವರದಿಯನ್ನ ತಯಾರು ಮಾಡಿದೆ ಸಮಿತಿ. ತಿಹಾರ್ ಜೈಲಿಗೆ ಭೇಟಿ ನೀಡಿ ಅಧ್ಯಯನವನ್ನ ನಡೆಸಿದೆ ಆ ಸಮಿತಿ. ಅಲ್ಲಿನ ಆಡಳಿತ ವ್ಯವಸ್ಥೆ ಹೆಂಗಿದೆ, ತಾಂತ್ರಿಕ ರೂಪುರೇಷೆಗಳ ಬಗ್ಗೆ ಅಧ್ಯಯನವನ್ನ ಮಾಡಿದೆ. ಸಂಪೂರ್ಣ ವರದಿ ತಯಾರಿಕೆ ಬಗ್ಗೆ ಅಥವಾ ಸಂಪೂರ್ಣ ವರದಿ ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಕೆ ಮಾಡುತ್ತೆ ಆ ಸಮಿತಿ. ನಿಜಕ್ಕೂ ಕೂಡ ನೋಡ್ತಾ ಇದ್ದೀರಿಲ್ಲ ಈ ದೃಶ್ಯಾವಳಿಗಳು. ಹೋಮ್ ಮೇಡ್ ವೈನ್ ಕೇಳಿದ್ವಿ ನಾವು, ಹೋಮ್ ಮೇಡ್ ವೈನ್, ಇದು ಜೈಲ್ ಮೇಡ್ ವೈನ್. ಜೈಲಿನಲ್ಲಿಯೂ ಕೂಡ ವೈನ್ ತಯಾರಿಕಾ ಘಟಕಗಳಿದ್ದಾವೆ. ಜೈಲ್ ಮೇಡ್ ವೈನ್ ಅನ್ನ ಕುಡಿದು ಜೈಲಿನಲ್ಲಿಯೇ ಚಿಕನ್ ಮಟನ್ ಅನ್ನ ಅಡುಗೆ ಮಾಡಿಕೊಂಡು ಮೋಜು ಮಸ್ತಿಯನ್ನ ಮಾಡಿ ಕುಣಿದು ಕುಪ್ಪಳಿಸಿ ಗಾಂಜಾ, ಸಿಗರೇಟು, ಅಫೀಮು ಪ್ರತಿಯೊಂದನ್ನು ಕೂಡ ಏನ್ ಬೇಕೋ ಎಲ್ಲವೂ ಕೂಡ ಸಿಗುತ್ತೆ ಅನ್ನುವ ಮಟ್ಟಕ್ಕೆ ಜೈಲುಗಳಾಗಿದ್ದಾವಲ್ಲ. ಅದರ ಅಧ್ಯಯನ ಆಗಿದೆ, ವರದಿ ಸಲ್ಲಿಕೆ ಆಗುತ್ತೆ, ಬಟ್ ಪರಿಣಾಮ ನೋಡ್ಬೇಕು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ನಮ್ಮ ದೇಶದ ಅಥವಾ ನಮ್ಮ ರಾಜ್ಯದ ಜೈಲುಗಳ ಸ್ಥಿತಿ ನೋಡಿದ್ರೆ ನಿಜಕ್ಕೂ ಕೂಡ ಅಯ್ಯೋ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಜೈಲಿಗೆ ಹೋಗ್ಲಿಕ್ಕೂ ಕೂಡ ಭಯ ಪಟ್ಕೋಬೇಕಲ್ಲ, ಅಯ್ಯೋ ಜೈಲಿಗೆ ಹೋದ್ರೆ ಇಷ್ಟೆಲ್ಲ ಫೆಸಿಲಿಟಿಗಳು ಸಿಗುತ್ತೆ ಅಂತ ಹೇಳಿ ಖುಷಿ ಪಡುವಂತ ಜನಗಳ ಆ ವಾತಾವರಣ ಸೃಷ್ಟಿ ಆಗ್ತಾ ಇದೆ ಅನ್ನೋ ಮಟ್ಟಕ್ಕೆ. ಈಗ High Power Committee ಅಧ್ಯಯನ ಮಾಡದೆ ವರದಿ ಸಲ್ಲಿಕೆ ಮಾಡುತ್ತೆ. ಈ ಜೈಲು ಸುಧಾರಣೆಯ ಬಗ್ಗೆ ಇಷ್ಟೆಲ್ಲ ಮಾಡಿದ ನಂತರವೂ ಕೂಡ ವ್ಯರ್ಥವಾಗಿ, ಅಂದ್ರೆ ಹಿಂದೆಯೂ ಕೂಡ ಅನೇಕ ರೀತಿಯ ವರದಿಗಳು, ಅನೇಕ ರೀತಿಯ ತನಿಖೆಗಳು ನಡೆದಿದ್ದಾವೆ, ಅದೆಲ್ಲವೂ ಕೂಡ ಎಲ್ಲಿ ಹೋಗಿದೆ? ಈ High Power Committee ವರದಿಯ ಬಗ್ಗೆ ಒಂದು ಭರವಸೆ ಇಟ್ಕೊಳ್ಬಹುದಾ ಇಷ್ಟಾದ ನಂತರವೂ ಕೂಡ ಅಂತ?
ದಶರಥ್, ಪ್ರಮುಖವಾಗಿ ಇಂತಹ ಪ್ರಕರಣಗಳನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ ಇಲ್ಲಿ ಪ್ರಮುಖವಾಗಿ ಏನು ಪ್ರಭಾವ ಅನ್ನೋದೇನಿರುತ್ತೆ, ಇದು ಅತ್ಯಂತ ಪ್ರಮುಖವಾಗಿರುತ್ತೆ. ಹಣ ಮತ್ತು ಪ್ರಭಾವ ಎರಡಿದ್ರೆ ಸಾಕು, ಜೈಲು ಬೇಕಾದ್ರೆ ಗೆಸ್ಟ್ ಹೌಸ್ ಆಗುತ್ತೆ, ನಿಮಗೆ ಏನು ಬೇಕಾದ್ರೂ ಆಗ್ಬೋದು, ಅವ್ನ ಸ್ವಂತ ಮನೆಯನ್ನು ಮಾಡ್ಕೊಬೋದು, ಅಲ್ಲ ಆತನಿಗೆ ಏನು ಬೇಕೋ ಎಲ್ಲವೂ ಕೂಡ ಸಿಗುತ್ತೆ. ಅದಕ್ಕೆ ಉದಾಹರಣೆ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಇದೇ ನಾವು ಬೇರೆ ರಾಷ್ಟ್ರದಲ್ಲಿರುವಂಥ ಕೆಲ ಜೈಲುಗಳನ್ನ ನೋಡ್ತಾ ಹೋದರೆ, ಸೊ ಅಲ್ಲಿರುವಂಥ ಸ್ಟ್ರಿಕ್ಟ್ ಆಗಿರುವಂಥದ್ದು, ಇಲ್ಲ ಅಲ್ಲಿನ ಪೊಲಿಟಿಷಿಯನ್ಸ್ಗಳು ಅದಕ್ಕೆ ಮೂಗು ತೂರಿಸದೇ ಇರುವಂಥದ್ದು, ಅಧಿಕಾರಿಗಳ ಮೇಲೆ ಒತ್ತಡಗಳನ್ನ ಹೇರದೇ ಇರುವಂಥದ್ದು, ಇಲ್ಲ ಇಂತಹ ಪ್ರಕರಣಗಳು ಬಂದಾಗ ಅಧಿಕಾರಿಗಳನ್ನ ಇವರು ವಜಾ ಮಾಡುವಂಥ ಕೆಲಸದಿಂದ, ಅಮಾನತಲ್ಲ, ಹಿರಿಯ ಅಧಿಕಾರಿಗಳನ್ನೇ ಇವರು ವಜಾ ಮಾಡಿದಂಥ ಸಂದರ್ಭದಲ್ಲಿ ಇಂತಹ ಪ್ರಕರಣಗಳಿಗೆ ಬೀಳ್ತಾ ಹೋಗುತ್ತೆ. ಅದ್ರ ಜೊತೆಗೆ ಇನ್ನಷ್ಟು ಟೆಕ್ನಿಕಲ್ ಆಗಿ ಇಡೀ ಜೈಲಿನ ಪರಿಸ್ಥಿತಿ ಏನಿರುತ್ತೆ ಅದನ್ನ ಬದಲಾವಣೆ ಮಾಡುವಂಥದ್ದು. ಅಂದ್ರೆ ಈಗ ನಾವು ತಿಹಾರ್ ಜೈಲಿನಲ್ಲಿ ನೋಡೋದಾದ್ರೆ ಅಲ್ಲಿರುವಂಥ ಡೆವಲಪ್ಮೆಂಟ್ಗಳು ಅಂದ್ರೆ ದೇಶದಲ್ಲಿರುವಂಥ ಅತ್ಯಂತ ಕಠಿಣ ಮತ್ತು ಘೋರ ಜೈಲದು ತಿಹಾರ್ ಜೈಲಿಗೆ ಹೋಗಿ ಬಂದ್ರೆ ಅವನು ದೊಡ್ಡ ಕ್ರಿಮಿನಲ್ ಅನ್ನೋದ್ ರೀತಿಯಲ್ಲಿ ಬಿಂಬಿಸುವಂಥದ್ದನ್ನು ಕೂಡ ನಾವು ಗಮನಿಸಿದ್ವಿ. ಸೊ ಅಂತಹ ತಿಹಾರ್ ಜೈಲಿನಲ್ಲಿ ಇಂತಹ ಇನ್ಸಿಡೆಂಟ್ಗಳಾಗಲ್ಲ. ಅಲ್ಲಿ ಯಾವ ರೀತಿಯಾಗಿ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗಿದೆ, ಅಲ್ಲಿ ಯಾವ ರೀತಿಯಾಗಿ ಭದ್ರತೆ ಇದೆ, ಮತ್ತೆ ಅಲ್ಲಿ ಬರುವಂತ ಕೈದಿಗಳ ಮೇಲೆ ನಿಗಾವಹಿಸ್ಲಿಕ್ಕೆ ಮಾಡ್ಕೊಂಡಿರುವಂತ ಅಪ್ಗ್ರೇಡ್ ವರ್ಷನ್ಸ್ಗಳು ಏನೆಲ್ಲ ಇದೆ, ಎಲ್ಲಾ ಮಾಹಿತಿಗಳನ್ನು ತಿಳ್ಕೊಳ್ಳಿಕ್ಕೆ ಏನು High Power Committee ಏನು ರಚನೆಯನ್ನ ಮಾಡಲಾಗಿತ್ತು. ಹಿಂದೆ ಪರಪ್ಪನಗ್ರಹಾರದ ಕರ್ಮಕಾಂಡ ಹೊರಬಂದಂಥ ಸಂದರ್ಭದಲ್ಲಿ ಗೃಹ ಸಚಿವರು ಎಲ್ಲವನ್ನು ಕೂಡ ಕಮಿಟಿಯನ್ನು ರಚನೆಯನ್ನ ಮಾಡಿದ್ರು. ಸೊ ಅದರ ADGP ಆಗಿರುವಂತಹ ಏನು ಹಿತೇಂದ್ರ ಅವರು ಈಗಾಗಲೇ ಒಂದು ಅಲ್ಲಿಗೆ ಭೇಟಿಯನ್ನು ನೀಡಿ ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿ ಬಂದಿದ್ದಾರೆ ಅಂತ. ಈ ಹಿಂದೆ ನಾನು ತಿಹಾರ್ ಜೈಲಿಗೆ ಈ CCTV camera surveillance ಸೇರಿದ ಇತರ ಟೆಕ್ನಿಕಲ್ ಅಸಿಸ್ಟೆಂಟ್ ಮಾಡಿದಂಥ ಕೆಲವ್ರನ್ನು ಕೂಡ ನಾವು ಭೇಟಿಯನ್ನ ಮಾಡಿದ್ದಾಗ ಅವರು ಕೂಡ ಹೇಳ್ತಾರೆ ಅಂತಂದ್ರೆ ಎಷ್ಟು ಮಟ್ಟಿಗೆ ಅಲ್ಲಿ ಅಲರ್ಟ್ ಅನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ಇಲ್ಲ ಯಾವುದೋ ಒಂದು ವಸ್ತು ಇಲ್ಲ ಯಾವುದೇ ಒಂದು ಪ್ರಾಣಿ ಜೈಲಿನೊಳಗೆ ಮೂವ್ಮೆಂಟ್ ಆದ್ರೆ ಇಲ್ಲಿ ಮಾನಿಟರಿಂಗ್ ಮಾಡುವಂತ ಸೆಲ್ ಏನಿರುತ್ತೆ, ಇಲ್ಲ ಮಾನಿಟರಿಂಗ್ ಮಾಡ್ಲಿಕ್ಕೆ ಏನ್ ಇಟ್ಕೊಂಡಿರ್ತಾರೆ ಸೆಲ್, ಅದ್ರ ಮುಂದೆ ಆ ವ್ಯಕ್ತಿ ಯಾರು ಏನು ಅನ್ನೋದ್ರ ಬಗ್ಗೆ ನಿಮ್ಗೆ CC ಕ್ಯಾಮ್ರಾದಲ್ಲಿ ಗೊತ್ತಾಗದೇ ಇದ್ರೂ ಪರವಾಗಿಲ್ಲ, ಈ ಜೈಲಿನಲ್ಲಿ ಇಂಥ ಭಾಗದಲ್ಲಿ ಇಂಥ ಕಡೆ ಇಂತಹ ಮೂವ್ಮೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ಮೊದಲು ಅಲರ್ಟ್ನೆಸ್ ಅಂತ ಕೊಡುತ್ತೆ. ಅಲರ್ಟ್ ಆದ ತಕ್ಷಣ ಹೋಗಿ ಪೊಲೀಸರು ಇಲ್ಲ ಅಲ್ಲಿನ ಜೈಲು ಅಧಿಕಾರಿಗಳು ಅದನ್ನ ಗಮನಿಸ್ತಾರೆ. ಅಂತಹ ಒಂದು ಅಪ್ಗ್ರೇಡ್ ಟೆಕ್ನಿಕಲ್ ಆಗಿ ಇಲ್ಲೂ ಕೂಡ ಆಗ್ಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಇಂಥ ಇನ್ಸಿಡೆಂಟ್ಗಳಾಗುವಂಥದ್ದು ಕಡಿಮೆ ಆಗುತ್ತೆ. ಒಂದು ವೇಳೆ ಇಲ್ಲಿ ಏನಂತಂದ್ರೆ ಅಧಿಕಾರಿಗಳೇ ಹಣ ತೆಗೆದುಕೊಳ್ಳುವಂಥದ್ದು, CC ಕ್ಯಾಮ್ರಾಗಳನ್ನ ಆಫ್ ಮಾಡುವಂಥದ್ದು, ಇಲ್ಲ ಕರೆಂಟ್ ತೆಗೆಯುವಂಥದ್ದು, ಅವ್ರಿಗೆ ಬೇಕಾದ ಫೆಸಿಲಿಟಿಗಳನ್ನ ಕೊಡುವಂಥದ್ದು, ಹಿರಿಯ ಅಧಿಕಾರಿಗಳೇ ಇನ್ವಾಲ್ವ್ ಆಗುವಂಥದ್ದು, ಇವೆಲ್ಲ ಆದಾಗ ಇಂತಹ ಇವುಗಳನ್ನು ತಡೆಗಟ್ಟಲಿಕ್ಕೆ ಕಷ್ಟ ಆಗುತ್ತೆ. ಯಾರೇ ಬಂದ್ರೆ ಎಂತಹ High Power Committee ರಚನೆ ಮಾಡಿದ್ರು, ನೀವು ಯಾವುದೇ ಜೈಲಿಗೆ ಹೋಗಿ ಭೇಟಿ ಮಾಡಿ ಬಂದರೂ ಕೂಡ ಅಧಿಕಾರಿಗಳ ಕರ್ತವ್ಯ ಏನಿರುತ್ತೆ ಅದು ಅತ್ಯಂತ ಪ್ರಮುಖವಾಗಿರುತ್ತೆ. ಅವ್ರು ಯಾವ ರೀತಿಯ ಕೆಲಸವನ್ನು ಮಾಡ್ತಾರೆ ಒಂದು. ಎರಡನೇದು ರಾಜಕಾರಣಿಗಳಿಂದ ಹೋಗುವಂಥ ಪ್ರಭಾವ ಏನಿರುತ್ತೆ ಮತ್ತು ಹಣಕಾಸಿಗೆ ಆಸೆ ಬೀಳುವಂಥ ಅಧಿಕಾರಿಗಳು ಇರೋರು ಕೂಡ ಇಂಥವನ್ನ ತಡಿಲಿಕ್ಕಾಗಲ್ಲ. ಆದರೆ ತಿಹಾರ್ ಜೈಲಿನಲ್ಲಿ ಅಳವಡಿಸ್ಕೊಂಡಿರುವಂತಹ ಕೆಲ ಅಂಶಗಳನ್ನ ಪರಪ್ಪನಗ್ರಹಾರ ಜೈಲಿನಲ್ಲೂ ಕೂಡ ಅಳವಡಿಸಬೇಕು ಅಂತೇಳಿ ಈಗಾಗಲೇ ಭೇಟಿಯನ್ನು ನೀಡಿ ಅಲ್ಲಿನ ಒಂದಿಷ್ಟು ಮಾಹಿತಿಯನ್ನ ತೆಗೆದುಕೊಂಡ್ಬಂದು ಅಲ್ಲಿ ಪರಿಶೀಲನೆಯನ್ನ ಮಾಡಿ ಈಗ ಅದನ್ನ ಬೆಂಗಳೂರು ಇಲ್ಲಿನ ಪರಪ್ಪನಗ್ರಹಾರ ಜೈಲಿಗೆ ಅಪ್ಗ್ರೇಡ್ ಮಾಡುವಂಥ ಸಾಧ್ಯತೆಗಳಿರುವಂಥದ್ದು. ಈ ಬಗ್ಗೆ ಇದಕ್ಕೋಸ್ಕರನೇ ತಿಹಾರ್ ಜೈಲಿಗೆ ಭೇಟಿ ಕೊಟ್ಟಿರುವಂತಹ ಅಧಿಕಾರಿಗಳು ಏನು ತೀರ್ಮಾನವನ್ನು ತೆಗೆದುಕೊಳ್ತಾರೆ, ಏನು ವರದಿಯನ್ನು ಕೊಡ್ತಾರೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗತ್ತೆ. ದಶರಥ್.
Yes, thank you.